ಇದನ್ನ ನಾವು ಕತ್ತರಿಂದ ಅಥವಾ ಚಾಕುವಿಂದ ನಾವು ಕತ್ತರಿಸಬಹುದು, ಅಷ್ಟು ಮೃದುವಾಗಿರ್ತದೆ. ಈ ಸ್ವಲ್ಪ ಸೋಡಿಯಂ ಲೋಹನ ಲೋಹವನ್ನ ನಾವು ನೀರಿನಲ್ಲಿ ನಾವು ಹಾಕಿ ನೋಡೋಣ, ಯಾವ ರೀತಿ ಇದು ರಾಸಾಯನಿಕವಾಗಿ ಪ್ರತಿವರ್ತಿಸ್ತದೆ ನೋಡೋಣ. ನೋಡಿ, ನೀರಲ್ಲಿ ಓಡಾಡ ಶುರು ಮಾಡ್ತದೆ.
ಅಲ್ಲಿ ಮುಂದಕ್ಕೆ ಮುಂದಕ್ಕೆ ಮಾಡು.
ಬರ್ರಿ ನೋಡ್ರಿ, ಸೋಡಿಯಂ ಲೋಹ ನೀರಲ್ಲಿ ಯಾವ ರೀತಿ ಓಡಾಡ್ತದೆ ನೋಡಿ. ಹೌದಾ? ಅದು ರಾಸಾಯನಿಕವಾಗಿ ಪ್ರತಿಕ್ರಿಯಿಸಿ ಅನಿಲವನ್ನ ಬಿಡುಗಡೆ ಮಾಡ್ತಾ ಇದೆ ನೋಡಿ.
ಹೋಗ್ಬಿಡ್ತದೆ ಅಲ್ಲೇ.
ಹೌದಾ? ಇನ್ನೊಂದ್ಸಲ ಬೇಕಾದ್ರೆ ನೋಡಿ.
ದೂರ ದೂರ ಸರಿ ಸ್ವಲ್ಪ ಹಿಂಗೆ ಜಿಗ್ತೈತಿ ಒಂದೇ ಸಲ ಬಂದಿಲ್ಲಿ ಹಸಿ ಬೆಂಕಿ ಹಾಕಿದ್ರೆ ಇಷ್ಟು ಚರ್ಮ ಹೋಗ್ತೈತಿ.
ಹೌದು,
ನೋಡ್ರಿ ಸರಿ, ಮತ್ತೆ ನಾ ಆತ್ರ ಇಲ್ಲೇ ಒಗದು ಹೋಗ್ಬಿಡ್ತೀನಿ.
ಇಲ್ಲಿ ನೋಡಿ ನೋಡಿ ಯಾವ ರೀತಿ ಓಡ್ತಾ ಇದೆ ನೋಡಿ ಹೊಗೆ
ಲೆವೆಂತ್ ಕ್ಲಾಸಿಗೆ ಹೋದ್ರೆ ನೀವೇ ಮಾಡ್ಬೇಕಾಗ್ತೈತಿ ಇದೆಲ್ಲ.
ನೋಡಿ. ಅನಿಲ, ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತಿದೆ ನೋಡಿ. ನೋಡಿ, ಸೋಡಿಯಂ ಯಾವ ರೀತಿ ಸುತ್ತಾಗ್ತಾ ಇದೆ.
ಸ್ವಲ್ಪ ಸ್ವಲ್ಪ ಒಮ್ಮೆ ಇಷ್ಟು ಹಾಕಿದ್ರೆ ಉರಿ ಬರೋದಿಲ್ಲ. ಹಿಂಗೆ ಹಿಂಗೆ ಸೌಂಡ್ ಮಾಡಿ ಖಾಲಿ ಆಗ್ಬಿಡುತ್ತೆ.
ಹಬ್ ಅಂತ ಇದು ನೋಡಿ. ಇನ್ನೊಂದ್ ಸ್ವಲ್ಪ ಹಾಕ್ತೀನಿ.
ಭಾಳ ಹಾಕ್ಬಿಡ್ರಿ.
ಬಾಳ ಹಾಕಿದ್ರ ಮುಖಕ್ಕೆ ಸಿಡಿತದೆ, ನಿನ್ ಮುಖಕ್ಕೆ. ನೋಡಿ ಯಾವ ರೀತಿ ಓಡಾಡ್ತದೆ. ಗೊತ್ತಾಯ್ತಾ?
ಸಣ್ಣದಾಗಿ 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 ಸಣ್ಣದಾಗಿ.
ಸ್ಮಾಲ್ ಸ್ಮಾಲ್ ಪೀಸ್. ಹಾ.